ಹಾಯ್ ಫ್ರೆಂಡ್ಸ್, Oneindia Kannada ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ಈಗಾಗಲೇ ರಾಜ್ಯದಲ್ಲಿ ಅಂದ್ರೆ Karnataka ದಲ್ಲಿ ಲೋಕಸಭಾ ಚುನಾವಣೆ ಮುಗ್ದಾಗಿದೆ. ಎರಡು ಹಂತದಲ್ಲಿ ಚುನಾವಣೆ ನಡೀತು, ಅದು ಮುಗೀತು. ಇನ್ನು ದೇಶದಲ್ಲಿ ಆರು ಹಂತದ ಚುನಾವಣೆ ಮುಗ್ದಾಗಿದೆ. ಇನ್ನು ಜೂನ್ ಒಂದಕ್ಕೆ ಕೇವಲ ಒಂದು ಹಂತದ ಚುನಾವಣೆ ಬಾಕಿ ಉಳಿದಿದೆ. ಇನ್ನೇನಿದ್ರು ಕೂಡ ಫಲಿತಾಂಶದ ಲೆಕ್ಕಾಚಾರ ಅಷ್ಟೇ. ಅಂದ್ರೆ ಇನ್ನು ಒಂದು ಹಂತದ ಚುನಾವಣೆ ಇರುವ ಕಾರಣ ಇದೀಗ ಹೆಚ್ಚಿನ ಜನರು ಯಾವ ರೀತಿಯಾದಂತಹ ರಿಸಲ್ಟ್ ಬರುತ್ತೆ ಅನ್ನುವಂತಹ ಲೆಕ್ಕಾಚಾರವನ್ನ ಮಾಡ್ತಾ ಇದ್ದಾರೆ. ಈ ಮಧ್ಯೆ BJP ಜೆಡಿಎಸ್ ಮೈತ್ರಿ ರಾಜ್ಯದಲ್ಲಿ ಹೆಚ್ಚಿನ ಕ್ಷೇತ್ರಗಳನ್ನ ಗೆಲ್ಲುವಂತಹ ವಿಶ್ವಾಸದಲ್ಲಿದೆ. ಮತ ಎಣಿಕೆಗೆ ಇನ್ನೂ ಕೆಲವೇ ದಿನ ಬಾಕಿ ಇರುವಾಗಲೇ BJP ಹಲವು ಅಂಶಗಳನ್ನ ಗಣನೆಯಲ್ಲಿ ಇಟ್ಕೊಂಡು ಯಾವೆಲ್ಲ ಕ್ಷೇತ್ರದಲ್ಲಿ ಗೆಲುವನ್ನ ಸಾಧಿಸಬಹುದು, ಗೆಲುವಿಗೆ ಯಾವೆಲ್ಲ ಅಂಶ ಕಾರಣವಾಗುತ್ತೆ ಎಂಬಂತಹ ಒಂದು ಪಟ್ಟಿನ ತಯಾರಿಸಿದೆ. ಇದರ ಜೊತೆಗೆ ಈ ಬಾರಿ ರಾಜ್ಯದಲ್ಲಿ ಯಾರಿಗೂ ಕೂಡ ಬಹುಮತ ಸಿಗಲ್ಲ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ರಿಸಲ್ಟ್ ಬರಲು ಇನ್ನೇನು ಕೆಲವೇ ದಿನಗಳು ಬಾಕಿ ಇರುವಂತಹ ಈ ಹೊತ್ತಲ್ಲಿ ರಾಜಕೀಯ ಪಡಸಾಲೆಯಲ್ಲಿ ಏನೆಲ್ಲ ನಡೀತಾ ಇದೆ, ಯಾವ ರೀತಿಯಾದಂತಹ ಲೆಕ್ಕಾಚಾರವನ್ನ ಮಾಡ್ತಾ ಇದ್ದಾರೆ ಅನ್ನೋದನ್ನ ನೋಡೋಣ. ಸ್ನೇಹಿತರೆ, ಮೋದಿಯವರನ್ನ ಪ್ರಧಾನಿಯಾಗಿ ಮಾಡೋದಕ್ಕಾಗಿ ರಾಜ್ಯದಲ್ಲಿ ಜೆಡಿಎಸ್ ಹಾಗೂ BJP ಮೈತ್ರಿ ಮಾಡ್ಕೊಂಡಿದೆ. ಈ ಮೈತ್ರಿ ಹಾಗೂ ಇನ್ನಷ್ಟು ಕಾರಣಗಳನ್ನ ಇಟ್ಕೊಂಡು ಮೈತ್ರಿಕೂಟ ಇಪ್ಪತ್ತರಿಂದ ಇಪ್ಪತ್ತೆರಡು ಸ್ಥಾನ ಗೆಲ್ಲುವಂತಹ ವಿಶ್ವಾಸದಲ್ಲಿದೆ. ಹಾಗಿದ್ರೆ BJP ಹಾಗೂ ಜೆಡಿಎಸ್ನ ಅಭೂತಪೂರ್ವ ಗೆಲುವಿಗೆ ಕಾರಣವಾಗುವಂತಹ ಅಂಶಗಳನ್ನ ಖುದ್ದು BJP ಪಟ್ಟಿ ಮಾಡಿದೆ. BJP ಯ ಗೆಲುವಿಗೆ ಕಾರಣವಾಗುವಂತಹ ಅಂಶಗಳನ್ನ ಕ್ಷೇತ್ರವಾರು ನೋಡೋಣ. ಮೊದಲಿಗೆ ಉಡುಪಿ ಚಿಕ್ಕಮಗಳೂರು. ಇಲ್ಲಿ ಕೋಟಾ ಶ್ರೀನಿವಾಸ ಪೂಜಾರಿ ಅಭ್ಯರ್ಥಿ BJP ಯಿಂದ. ಏನಂತ ಹೇಳಿದ್ರೆ ಒಂದು ಹೊಸ ಅಭ್ಯರ್ಥಿ ಆಗಿದ್ರು ಕೂಡ ಮೋದಿ ಹಿಂದುತ್ವದ ಬಲವಿದೆ ಅಂತ ಒಂದು ಗಟ್ಟಿಯಾದ ನಂಬಿಕೆ ಇದೆ. ಇನ್ನು ಇಲ್ಲೆಲ್ಲ ಜಾಸ್ತಿಯಾಗಿ BJP ಅಥವಾ ಹಿಂದುತ್ವದ ಕಡೆಗೆ ಜನರು ವಾಲಿರುವಂತಹ ಕಾರಣ ಇಲ್ಲಿ BJP ವಿನ್ ಆಗೋದು ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಇನ್ನು ಹಾಸನ, ದೇಶ ವಿದೇಶ ಮಟ್ಟದಲ್ಲಿ ಇವಾಗ ಹೆಸರು ಮಾಡ್ತಾ ಇರುವಂತಹ ಹಾಸನ, ಇಲ್ಲಿನ ಅಭ್ಯರ್ಥಿ ಮೈತ್ರಿ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ. ಪ್ರಜ್ವಲ್ ರೇವಣ್ಣ ಮೇಲೆ ಏನು ಕೇಸ್ ಇಲ್ಲದೆ ಇರ್ತಿದ್ರೆ ಅಥವಾ ಅವ್ರಿಗೆ ಏನ್ ಲಫ್ಟ ಮಾಡ್ಕೊಂಡಿದಾರಲ್ವಾ ಅದೆಲ್ಲ ಏನು ಮಾಡದೆ ಇರ್ತಾ ಇದ್ರೆ ದೇವೇಗೌಡರ ವರ್ಚಸ್ಸು ಆಗಿರಬಹುದು, ಆ ಜಿಲ್ಲೆಯಲ್ಲಿ ರೇವಣ್ಣ ಅವರ ಪ್ರಾಬಲ್ಯ ಆಗಿರಬಹುದು, ಅವರ ಕಾರ್ಯಗಳು ಕೆಲಸಗಳಾಗಿರಬಹುದು, ಅಲ್ಲಿ ಅವರ ಫ್ರೆಂಡ್ಸ್ ಅಥವಾ ಒಂದು ಅವರ ಗುಂಪು ಮತ್ತೆ ಮೋದಿಯ ಬಲ, ಇದೆಲ್ಲದ್ರಿಂದ ಅವರು ಗೆಲ್ಲುವಂತಹ ವಿಶ್ವಾಸ ಹಂಡ್ರೆಡ್ ಪರ್ಸೆಂಟ್ ಆಗಿ ಇತ್ತು, ಈಗಲೂ ಇದೆ ಅಂತ ಹೇಳಲಾಗ್ತಾ ಇದೆ. ಒಂದ್ ವೇಳೆ ಇವರು ವಿನ್ ಆದ್ರೆ ಇವರಿಗೆ ಎರಡು ವರ್ಷ ಅಥವಾ ಜಾಸ್ತಿಯಾಗಿ ಏನಾದ್ರೂ ಇವ್ರು ಮಾಡಿರೋದು ತಪ್ಪು ಅಂತ ಗೊತ್ತಾಗಿ ಇವರು ಆರೋಪಿ ಅನ್ನೋದು ಫಿಕ್ಸ್ ಆಗಿ ಏನಾದ್ರೂ ಇವರ ಮೇಲೆ ಕೇಸ್ ಬಿತ್ತು ಅಥವಾ ಜೈಲಾಯ್ತು ಅಂತ ಅಂದ್ರೆ ಮುಂದಿನ ನಡೆ BJP ಏನ್ ತೆಗೆದುಕೊಳ್ಳುತ್ತೆ ಅನ್ನೋದ್ರ ಮೇಲೆ ಇವರ ಗೆಲುವು ಸೋಲು ನಿರ್ಧಾರ ಆಗುತ್ತೆ. ಇನ್ನು ದಕ್ಷಿಣ ಕನ್ನಡದಲ್ಲಿ ಬ್ರಿಜೇಶ್ ಚೌಟ, ಹಿಂದುತ್ವ, ಮೋದಿ, ಯುವಕ, ಯುವ ನೇತಾರ ಹಾಗೆ BJP ಸರ್ಕಾರದ ಕಾರ್ಯಗಳ ಇಂಪ್ಯಾಕ್ಟ್, ಇಲ್ಲಿ BJP ಬರುತ್ತೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಚಿತ್ರದುರ್ಗದಲ್ಲಿ ಗೋವಿಂದ ಕಾರಜೋಳ, ದಲಿತ ನಾಯಕ, ಜೊತೆಗೆ ಮೋದಿ ಒಂದು ಬೆಂಬಲ ಇದೆ. ಏನು ಸಮಾಜಕ್ಕೆ BJP ಕೊಟ್ಟಂತಹ ಕೊಡುಗೆಗಳು ಕೂಡ ಇಲ್ಲಿ ಮ್ಯಾಟರ್ ಆಗುತ್ತೆ. ಇದೆಲ್ಲ ಕಾರಣದಿಂದಾಗಿ ಇಲ್ಲಿ BJP ವಿನ್ ಆಗುತ್ತೆ ಅಂತ ಹೇಳಲಾಗ್ತಾ ಇದೆ. ಇನ್ನು ತುಮಕೂರಲ್ಲಿ ಸೋಮಣ್ಣ, ವಿ ಸೋಮಣ್ಣ ಲಿಂಗಾಯತರು, ಹಾಗೆ ಲಿಂಗಾಯತ ಸಮಾಜದ ನಾಯಕ, ಜೆ ಡಿ ಎಸ್ ನಾಯಕರ ಸಹಕಾರ, ಹಾಗೆ ಮೋದಿ ನಾಮಬಲ, ಇವೆಲ್ಲ ಫ್ಯಾಕ್ಟರ್ಗಳು ಒಟ್ಟಾಗಿ ಇಲ್ಲಿ ಇವರ ಗೆಲುವು ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಇನ್ನು ಮಂಡ್ಯದಲ್ಲಿ ಕುಮಾರಸ್ವಾಮಿ ಒಕ್ಕಲಿಗ ಸಮಾಜದ ಪ್ರಬಲ ಮುಖಂಡ ಮತ್ತು BJP ಗೆ ಅತ್ಯಂತ ಹತ್ತಿರವಾಗಿದ್ದಾರೆ. ಹೀಗಾಗಿ ಇಲ್ಲಿ ಈ ಬಾರಿ ಕುಮಾರಣ್ಣನೇ ವಿನ್ ಆಗೋದು ಅಂತ ಹೇಳಲಾಗ್ತಾ ಇದೆ. ಅಂದ್ರೆ ಮೈತ್ರಿ ಅಭ್ಯರ್ಥಿ ಇವರೇ ವಿನ್ ಆಗೋದು ಅಂತ ಹೇಳಲಾಗ್ತಾ ಇದೆ. ಆದ್ರೆ ಇದೀಗ ಈ ಪ್ರಜ್ವಲ್ ಕೇಸ್ ಕೂಡ ಇಲ್ಲಿ ಒಂದ್ ಸ್ವಲ್ಪ ಮ್ಯಾಟರ್ ಆಗುತ್ತಾ ಏನಾಗುತ್ತೆ ಅನ್ನೋದು ಜೂನ್ ನಾಲ್ಕಕ್ಕೆ ಗೊತ್ತಾಗುತ್ತೆ. ಮೈಸೂರಿನಲ್ಲಿ ಈ ಬಾರಿ ರಾಜ ಯದುವೀರ್ ಒಡೆಯರ್. ಒಂದ್ ಹೇಳಿದ್ರೆ ರಾಜ ನಮ್ಮ Karnataka ದ ಅಂದ್ರೆ ಮೈಸೂರಿನ ರಾಜ ಅನ್ನುವಂತಹ ಒಂದು ಫ್ಯಾಕ್ಟರ್ ಮತ್ತು ಮೋದಿಗೆ ಅತ್ಯಂತ ಹತ್ತಿರದಲ್ಲಿದ್ದಾರೆ, ಮೋದಿಗೆ ತುಂಬಾ ವಿಶ್ವಾಸದಿಂದ ಇದ್ದಾರೆ. ಹಾಗೆ ಬೇರೆ ಬೇರೆ ನಾಯಕರು ಇವರಿಗೆ ಸಪೋರ್ಟ್ ಮಾಡ್ತಾ ಇರುವ ಕಾರಣ ಇಲ್ಲಿ ಇವರು ವಿನ್ ಆಗ್ತಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಚಾಮರಾಜನಗರದಲ್ಲಿ ಬಾಲರಾಜ್ ದಲಿತ ನಾಯಕ, ಹಾಗೆ ಅಲ್ಲಿನ ಸಮಾಜಕ್ಕೆ ಕೆಲವು ಕೆಲಸಗಳನ್ನ ಮಾಡಿದ್ದಾರೆ. BJP ಯ ಸಾಧನೆ ಹಾಗೂ ಮೋದಿಯ ನಾಮ ಅಥವಾ ಮೋದಿಯ ನಾಮಬಲ, ಇವೆಲ್ಲ ಕಾರಣಗಳಿಂದಾಗಿ ಇಲ್ಲಿ ಇವರು ವಿನ್ ಆಗ್ತಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಬೆಂಗಳೂರು ಗ್ರಾಮಾಂತರ ಮಂಜುನಾಥ್ ಮೈತ್ರಿ ಅಭ್ಯರ್ಥಿ. ಇನ್ನು ಜಯದೇವ ನಿರ್ದೇಶಕರಾಗಿ ಬಡವರಿಗೆ ಒಳ್ಳೆ ಕೆಲಸವನ್ನ ಮಾಡಿದ ಕೀರ್ತಿ ಇವರಿಗೆ ಸಲ್ಲುತ್ತೆ. ಹಾಗಾಗಿ ಜೊತೆಗೆ ಡಾಕ್ಟರ್ ಇವರು. ಇನ್ನು BJP ಈ ಒಂದು ಮೈತ್ರಿಯಿಂದಾಗಿ ಇಲ್ಲಿ ವಿನ್ ಆಗುವಂತಹ ಎಲ್ಲ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. ಆದ್ರೆ ಡಿ ಕೆ ಸುರೇಶ್ ಇಲ್ಲಿ ಟಫ್ ಫೈಟ್ ಅಂತೂ ಕೊಡ್ತಾ ಇದ್ದಾರೆ. ಆದ್ರೆ ಇಲ್ಲಿ ಇವರೇ ವಿನ್ ಆಗೋದು ಅಂತ ಹೇಳಲಾಗ್ತಾ ಇದೆ. ಏನಾಗುತ್ತೆ ಅನ್ನೋದು ಜೂನ್ ನಾಲ್ಕಕ್ಕೆ ಗೊತ್ತಾಗುತ್ತೆ. ಇನ್ನು ಬೆಂಗಳೂರು ಉತ್ತರ, ಇಲ್ಲಿ ಶೋಭಾ ಕರಂದ್ಲಾಜೆ, ಮೋದಿ ಹವಾ ಮತ್ತು BJP ಶಾಸಕರ ಬೆಂಬಲ, ಬೆಂಗಳೂರು ಕೇಂದ್ರ ಸರ್ಕಾರದ ಕಾರ್ಯಕ್ರಮ ಮತ್ತು ಅಭ್ಯರ್ಥಿಯ ಹಿಂದಿನ ಕಾರ್ಯಗಳ ಬೆಂಬಲ, ಇವೆಲ್ಲ ಕಾರಣಗಳಿಂದಾಗಿ ಶೋಭಾ ಕರಂದ್ಲಾಜೆ ಅವರು ವಿನ್ ಆಗ್ತಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಬೆಂಗಳೂರು ದಕ್ಷಿಣ ತೇಜಸ್ವಿ ಸೂರ್ಯ, ಮೋದಿಯ ನಾಮಬಲ ಮತ್ತು ಹಿಂದೆ ಸಂಸದರಾಗಿ ಮಾಡಿದಂತಹ ಕೆಲವು ಕಾರ್ಯಗಳು ಕೂಡ ಈ ಬಾರಿ ಜನರು ಅವರ ಕೈಯನ್ನ ಹಿಡಿತಾರೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಇನ್ನು ಚಿಕ್ಕಬಳ್ಳಾಪುರ, ಇಲ್ಲಿ ಸುಧಾಕರ್ ಡಾಕ್ಟರ್, ಹಾಗೆ ಇವರನ್ನು ಕೂಡ ಯುವ ನಾಯಕ ಅಂತ ಹೇಳ್ತಾ ಇದ್ದಾರೆ. ಇನ್ನು ಇವರು ಈ ಹಿಂದೆ ವಿಧಾನಸಭಾ ಎಲೆಕ್ಷನ್ ಅಲ್ಲಿ ಸೋತಿದ್ರು. ಈ ಸೋಲಿನ ಸಿಂಪತಿ ಇಲ್ಲಿ ವರ್ಕೌಟ್ ಆಗುತ್ತೆ, ಈ ಬಾರಿ ವರ್ಕೌಟ್ ಆಗುತ್ತೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಕೋಲಾರದಲ್ಲಿ ಮಲ್ಲೇಶ್ ಬಾಬು ಮೈತ್ರಿ ಅಭ್ಯರ್ಥಿ ಅತ್ಯಂತ ಪ್ರಾಬಲ್ಯವನ್ನ ಹೊಂದಿದ್ದಾರೆ ಹಾಗೂ ಮೋದಿ ಅವರ ಪ್ರಚಾರ ಮಾಡಿರೋದ್ರು, ಹಾಗೆ ಮೋದಿಯ ಬೆಂಬಲ, ಇವೆಲ್ಲ ಮ್ಯಾಟರ್ನಿಂದಾಗಿ ಇಲ್ಲಿ ವಿನ್ ಆಗಬಹುದು ಅಂತ ಹೇಳಲಾಗ್ತಾ ಇದೆ. ಇನ್ನು ಚಿಕ್ಕೋಡಿಯಲ್ಲಿ ಅಣ್ಣಾ ಸಾಹೇಬ್ ಜೊಲ್ಲೆ, ಮೋದಿ ವರ್ಚಸ್ಸಾಗಿರಬಹುದು, ಸ್ಥಳೀಯ ಅಭ್ಯರ್ಥಿಯ ಕೆಲಸ, ಹಾಗೆ ಪ್ರಾಬಲ್ಯವಿರುವ ಕಾರಣ ಇಲ್ಲಿ ಇವರು ವಿನ್ ಆಗ್ತಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಬೆಳಗಾವಿಯಲ್ಲಿ ಜಗದೀಶ್ ಶೆಟ್ಟರ್ ಪ್ರತಿಪಕ್ಷ ನಾಯಕರಾಗಿ, ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಕೆಲಸ ಮಾಡಿರುವಂತಹ ಅವರ ಕಾರ್ಯಗಳಾಗಿರಬಹುದು. ಇನ್ನು ಇವರಿಗೆ ಬಣಜಿಗ ಹಾಗೂ ಲಿಂಗಾಯತ ಮತಗಳು ಬರುವ ಕಾರಣ ಇವರಿಲ್ಲಿ ವಿನ್ ಆಗ್ತಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಬಾಗಲಕೋಟೆಯಲ್ಲಿ ಪಿ ಸಿ ಗದ್ದಿಗೌಡ, ಸ್ಥಳೀಯ ಅಭ್ಯರ್ಥಿ, ಇವ್ರಿಗೆ ಮಾಡಿದಂತಹ ಕೆಲಸಗಳು, ಇವರಿಗಿರುವಂತಹ ಪ್ರಾಬಲ್ಯ, ಇವೆಲ್ಲ ಮ್ಯಾಟರ್ನಿಂದಾಗಿ, ಇವೆಲ್ಲ ಫ್ಯಾಕ್ಟರ್ಗಳು ಜೊತೆಯಾಗಿ ಇವರಿಗೆ ಗೆಲುವು ಇಲ್ಲಿ ಸಿಗುತ್ತೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಬಿಜಾಪುರ, ಇಲ್ಲಿನ BJP ಅಭ್ಯರ್ಥಿ ರಮೇಶ್ ಜಿಗಜಿಣಗಿ, ಇಲ್ಲಿ ಇವರು ಅಭ್ಯರ್ಥಿಯಾಗಿದ್ದಾರೆ. ಇವರ ಪ್ರಾಬಲ್ಯ ಆಗಿರಬಹುದು, ಸಾಧನೆಗಳು ಹಾಗೂ ಮೋದಿಯ ಹೆಸರು, ಇವೆಲ್ಲ ಮ್ಯಾಟ್ ಇವೆಲ್ಲ ಫ್ಯಾಕ್ಟರ್ಗಳು ಜೊತೆಯಾಗಿ ಇವರು ವಿನ್ ಆಗಬಹುದು ಅಂತ ಹೇಳಲಾಗ್ತಾ ಇದೆ. ಇನ್ನು ಗುಲ್ಬರ್ಗದಲ್ಲಿ ಉಮೇಶ್ ಜಾಧವ್, ಮೋದಿ, BJP, ಇನ್ನು ಬಂಜಾರ ಸಮುದಾಯದ ನಾಯಕ ಹಾಗೂ ಈ ಸಮುದಾಯಕ್ಕೆ BJP ಸರ್ಕಾರ ನೀಡಿದ ಕೊಡುಗೆ, ಇವೆಲ್ಲದರಿಂದಾಗಿ ಇಲ್ಲಿ ಇವರು ವಿನ್ ಆಗ್ತಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ರಾಯಚೂರಿನಲ್ಲಿ ರಾಜ ಅಮರೇಶ್ವರ್ ನಾಯಕ್, ಇವರಿಗೆ ಸ್ಥಳೀಯವಾಗಿ ವಿರೋಧವಿದ್ರು ಕೂಡ ತಮ್ಮ ಪ್ರಾಬಲ್ಯ ಹಾಗೂ ಮೋದಿ ನಾಮಬಲದಿಂದ ವಿನ್ ಆಗ್ತಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಬೀದರ್ ಭಗವಂತ್ ಖೂಬಾ, ಸ್ಥಳೀಯವಾಗಿ ವಿರೋಧ ಇದೆ ಇವರಿಗೂ ಕೂಡ, ಆದ್ರೆ ತಮ್ಮ ಕಾರ್ಯ ಹಾಗೂ ಮೋದಿ ಶಕ್ತಿಯಿಂದ ವಿನ್ ಆಗ್ತಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಕೊಪ್ಪಳದಲ್ಲಿ ಡಾಕ್ಟರ್ ಬಸವರಾಜ ಕೆವಟೂರು, ಸ್ಥಳೀಯವಾಗಿ ವಿರೋಧ ಇದ್ರೂ ಕೂಡ ಯುವ ನಾಯಕತ್ವಕ್ಕೆ ಒಲವು ತೋರಿರುವಂತಹ ಸಾಧ್ಯತೆ. ಇನ್ನು ಜನಾರ್ದನ್ ರೆಡ್ಡಿಯ ಸಹಕಾರ, ಮೋದಿಯ ಬಲ, ಇವೆಲ್ಲ ಕಾರಣಗಳಿಂದಾಗಿ ಇಲ್ಲಿ ಇವರು ವಿನ್ ಆಗ್ತಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಬಳ್ಳಾರಿಯಲ್ಲಿ ಶ್ರೀರಾಮುಲು, ಎಸ್ ಟಿ ಸಮಾಜದ ನಾಯಕ, ಕಳೆದ ಬಾರಿ ಸೋತಿರುವಂತಹ ಒಂದು ಸಿಂಪತಿ, ಜನಾರ್ದನ್ ರೆಡ್ಡಿಯ ಸಹಕಾರ ಮತ್ತು ಮೋದಿಯ ಬಲ, ಇವೆಲ್ಲ ಫ್ಯಾಕ್ಟರ್ಗಳು ಜೊತೆಯಾಗಿ ಈ ಬಾರಿ ಇಲ್ಲಿ ಇವರು ವಿನ್ ಆಗ್ತಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಹಾವೇರಿಯಲ್ಲಿ ಬಸವರಾಜ ಬೊಮ್ಮಾಯಿ, ಸಿಎಂ ಆಗಿ ಜಿಲ್ಲೆಗೆ ಮಾಡಿದಂತಹ ಕಾರ್ಯಗಳು, ಹಿಂದೂಗಳ ಸಮಾಜಗಳಿಗೆ BJP ಕೊಟ್ಟಂತಹ ಕಾರ್ಯಕ್ರಮಗಳು ಮತ್ತು ಮೋದಿಯ ನಾಮಬಲ, ಇವೆಲ್ಲವೂ ಜೊತೆಯಾಗಿ ಇಲ್ಲಿ ಇವರು ವಿನ್ ಆಗ್ತಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಧಾರವಾಡ, ಇಲ್ಲಿ ಪ್ರಹ್ಲಾದ್ ಜೋಶಿ, ಕ್ಷೇತ್ರದ ಜನರ ಜೊತೆಗಿನ ಒಡನಾಟ ಆಗಿರಬಹುದು, ಕೇಂದ್ರ ಸಚಿವರಾಗಿ ಕ್ಷೇತ್ರಕ್ಕೆ ಮಾಡಿದ ಅಭಿವೃದ್ಧಿ ಕಾರ್ಯಗಳಾಗಿರಬಹುದು, ಹಾಗೆ ಮೋದಿ ಮತ್ತು BJP ಯ ಬಲ, ಇವೆಲ್ಲವೂ ಜೊತೆಯಾಗಿ ಇಲ್ಲಿ ಇವರು ವಿನ್ ಆಗ್ತಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಉತ್ತರ ಕನ್ನಡದಲ್ಲಿ ವಿಶ್ವೇಶ್ವರ ಹೆಗ್ಡೆ ಕಾಗೇರಿ, ಮೋದಿ, BJP, ಹಿಂದುತ್ವದ ಬಲ, ಕಳೆದ ಬಾರಿ ಸೋಲಿನ ಸಿಂಪತಿ, ಹಾಗೆ ಕೊನೆಯ ಚುನಾವಣೆ ಆಗಿರುವ ಕಾರಣ ಈ ಬಾರಿ ಇಲ್ಲಿ ಇವರು ವಿನ್ ಆಗ್ತಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ದಾವಣಗೆರೆ ಗಾಯತ್ರಿ ಸಿದ್ದೇಶ್ವರ, ಸಿದ್ದೇಶ್ವರ್ ಕುಟುಂಬದ ಪ್ರಾಬಲ್ಯ ಆಗಿರಬಹುದು, ಮಹಿಳಾ ಅಭ್ಯರ್ಥಿ, ಮೋದಿಯ ಬಲ, ಇವೆಲ್ಲ ಜೊತೆಯಾಗಿ ಇಲ್ಲಿ ಇವರು ವಿನ್ ಆಗ್ತಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಶಿವಮೊಗ್ಗ, ಇಲ್ಲಿ ಬಿ ವೈ ರಾಘವೇಂದ್ರ ಅಭ್ಯರ್ಥಿ, ಹಿಂದುತ್ವ ಆಗಿರಬಹುದು, ಯಡಿಯೂರಪ್ಪ ಅವರ ಶಕ್ತಿ, ಲಿಂಗಾಯತ ಸಮಾಜ, ಹಿಂದೆ ಲೋಕಸಭಾ ಸದಸ್ಯರಾಗಿ ಕ್ಷೇತ್ರಕ್ಕೆ ಮಾಡಿರುವಂತಹ ಅಭಿವೃದ್ಧಿ ಕಾರ್ಯಗಳು, ಇವೆಲ್ಲವೂ ಜೊತೆಯಾಗಿ ಈ ಬಾರಿ ಇಲ್ಲಿ ಬಿ ವೈ ರಾಘವೇಂದ್ರ ವಿನ್ ಆಗ್ತಾರೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ನಿಮ್ಗೆ ಗೊತ್ತಿರಬಹುದು, ಇಲ್ಲಿ ಈ ಬಾರಿ ಬಂಡಾಯ ಇದ್ದು ಈಶ್ವರಪ್ಪ ಅವರು ಕೂಡ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಅವರಂತೂ ನಾನೇ ವಿನ್ ಆಗೋದು, ಒಂದು ಲಕ್ಷ ಮತದ ಅಂತರದಿಂದ ನಾನು ವಿನ್ ಆಗ್ತೀನಿ ಅಂತ ಹೇಳ್ತಾ ಇದ್ದಾರೆ. ಏನಾಗುತ್ತೆ ಅನ್ನೋದು ಜೂನ್ ನಾಲ್ಕಕ್ಕೆ ಗೊತ್ತಾಗುತ್ತೆ. ಸೊ ಫ್ರೆಂಡ್ಸ್, ಇದೆಲ್ಲದರ ಆಧಾರದ ಮೇಲೆ BJP ನಮ್ಮ ಗೆಲುವು ಫಿಕ್ಸ್ ಅನ್ನುವಂತಹ ನಿರ್ಧಾರಕ್ಕೆ ಬರ್ತಾ ಇದ್ದಾರೆ. ಅಂದ್ರೆ ಎಲ್ಲ ಕ್ಷೇತ್ರಗಳಲ್ಲಿ ನಾವು ಗೆದ್ದೇ ಗೆಲ್ತೀವಿ ಅನ್ನುವಂತಹ ಆತ್ಮವಿಶ್ವಾಸವನ್ನು ತೋರ್ತಾ ಇದ್ದಾರೆ. ಇನ್ನು ದೇಶದ ರಾಜಕೀಯ ಪಡಸಾಲೆಯಲ್ಲಿ ಏನ್ ನಡೀತಾ ಇದೆ ಅನ್ನೋದನ್ನ ನೋಡೋದಾದ್ರೆ, ಪೊಲಿಟಿಕಲ್ ಕ್ರಿಟಿಕ್ ಎಂಬ ಸಂಸ್ಥೆಯು ಚುನಾವಣಾ ಪೂರ್ವ ಸಮೀಕ್ಷೆಯನ್ನು ಬಿಡುಗಡೆ ಮಾಡಿದೆ. ಅದರಂತೆ ದೇಶದಲ್ಲಿ ಅತಂತ್ರ ಲೋಕಸಭೆ ನಿರ್ಮಾಣ ಆಗಲಿದ್ದು ಯಾರಿಗೂ ಕೂಡ ಬಹುಮತ ಬರೋದಿಲ್ಲ ಅಂತ ಹೇಳಿದೆ. ನವೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ನಡೆದಂತಹ ಚುನಾವಣಾ ಪೂರ್ವ ಸಮೀಕ್ಷೆ ಆಗಿದ್ದು, ಮತದಾನ ಶುರುವಾದ ಬಳಿಕ ಯಾವುದೇ ರೀತಿಯ ಅಭಿಪ್ರಾಯಗಳನ್ನ ಸಂಗ್ರಹಿಸಿಲ್ಲ ಅಂತ ಪೊಲಿಟಿಕಲ್ ಕ್ರಿಟಿಕ್ ಸಂಸ್ಥೆ ಹೇಳಿದೆ. ಅದಲ್ಲದೆ ಇದು ಎಕ್ಸಿಟ್ ಪೋಲ್ ಅಲ್ಲ, ಮಾರ್ಚ್ ಹದಿನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಸಂಗ್ರಹಿಸಿದ ಅಭಿಪ್ರಾಯಗಳ ಚುನಾವಣಾ ಪೂರ್ವ ಸಮೀಕ್ಷೆ ಅಂತ ಸಂಸ್ಥೆ ಸ್ಪಷ್ಟನೆ ನೀಡಿದೆ. ಇನ್ನು ಈ ಚುನಾವಣಾ ಪೂರ್ವ ಸಮೀಕ್ಷೆಯಂತೆ ಲೋಕಸಭಾ ಚುನಾವಣೆಯಲ್ಲಿ BJP ನೇತೃತ್ವದ ಎನ್ ಡಿ ಎ ಒಕ್ಕೂಟ ಕೇವಲ ಇನ್ನೂರ ಅರವತ್ತೈದರಿಂದ ಇನ್ನೂರ ಎಪ್ಪತ್ತೈದು ಕ್ಷೇತ್ರಗಳನ್ನ ಗೆಲ್ಲಬಹುದು ಅಂತ ಹೇಳಿದೆ. ಇನ್ನು Congress ನೇತೃತ್ವದ I N D I A ಮೈತ್ರಿಕೂಟ ಇನ್ನೂರ ಇಪ್ಪತ್ತೈದರಿಂದ ಇನ್ನೂರ ಮೂವತ್ತೈದು ಸ್ಥಾನಗಳನ್ನ ಗೆಲ್ಲಬಹುದು ಅಂತ ಹೇಳಲಾಗಿದೆ. ಇನ್ನು ಇತರರು ನಲವತ್ತೊಂದರಿಂದ ನಲವತ್ತೈದು ಸ್ಥಾನಗಳನ್ನ ಗೆಲ್ಲಬಹುದು ಎಂಬ ಸೂಚನೆಯನ್ನ ಪೊಲಿಟಿಕಲ್ ಕ್ರಿಟಿಕ್ಸ್ ಸಂಸ್ಥೆ ನೀಡಿದ್ದು, ಫಲಿತಾಂಶದ ಬಳಿಕ ಬೇರೆ ಪಕ್ಷಗಳನ್ನ ಸೆಳೆಯುವಂತಹ ಸಾಧ್ಯತೆ ಇದೆ. ಇದು ಚುನಾವಣೋತ್ತರ ಸಮೀಕ್ಷೆಯಲ್ಲ, ಯಾವುದೇ ಹಂತದ ಮತದಾನದ ವೇಳೆ ಅಭಿಪ್ರಾಯವನ್ನ ಸಂಗ್ರಹಿಸಿಲ್ಲ ಅಂತ ಪೊಲಿಟಿಕಲ್ ಕ್ರಿಟಿಕ್ಸ್ ಸಂಸ್ಥೆ ತಿಳಿಸಿದ್ದು, ಮಾರ್ಚ್ ಹದಿನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗಿನ ದತ್ತಾಂಶಗಳನ್ನ ಬಳಸಲಾಗಿದೆ. ಸೊ ಫ್ರೆಂಡ್ಸ್, Karnataka ದಲ್ಲಿ Congress ಹಾಗೆ BJP ಇಷ್ಟು ಕ್ಷೇತ್ರಗಳಲ್ಲಿ ನಮ್ಮ ಗೆಲುವು ಅನ್ನೋದು ಫಿಕ್ಸ್ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ದೇಶದಲ್ಲಿ ಅಥವಾ ಇಡೀ ದೇಶದಲ್ಲಿ ನೋಡಿದ್ರೆ ಈ ಬಾರಿ ಯಾರಿಗೂ ಕೂಡ ಬಹುಮತ ಸಿಗಲ್ಲ, ಮೆಜಾರಿಟಿ ಬರಲ್ಲ ಅಂತ ಹೇಳಿ ಈ ಒಂದು ಸಮೀಕ್ಷಾ ಸಂಸ್ಥೆ ಹೇಳಿದೆ. ಆದ್ರೆ ಏನಾಗುತ್ತೆ, ಮೋದಿ ಗೆಲ್ತಾರಾ? ಮೋದಿ ಗೆಲ್ಲೋದು ಕೆಲವರು ಪ್ರಕಾರ ಫಿಕ್ಸ್. ಆದ್ರೆ ಮೋದಿ ಏನ್ ಹೇಳಿದಾರಲ್ಲ, ಅಬ್ಕಿ ಬಾರ್ ಚಾರ್ ಸೌ ಪಾರ್, ಅಂದ್ರೆ ನಾನೂರು ಸೀಟ್ ಬರುತ್ತಾ ಅನ್ನುವಂಥದ್ದೇ ಪ್ರಶ್ನೆ. ಇನ್ನೇನು ಕೆಲವೇ ದಿನಗಳಲ್ಲಿ ನಿಮ್ಗೆ ಉತ್ತರ ಸಿಗುತ್ತೆ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಹಾಗೆ ಈ ವರದಿ ನಿಮ್ಗೆ ಹೇಗನ್ಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದ.